ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೪ನೆಯ ಪದ್ಯ ಈ ರೀತಿಯಲ್ಲಿದೆ. ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳವೊಲ್, ಕಾರ ಮುಗಿಲ ಕಿಳ್ಸರಿಗಳವೊಲ್, ಸೊಗೈಸುದು ಬೆಳಗೊಡೆ ಕಂಬಗಂಬದೊಳ್ ಕೊಂಬುಗೊಂಬಿನೊಳ್ ಪೆರ್ಮಿಡಿಗಳ್. ಅದನ್ನು ವಿಂಗಡಿಸಿ ಓದೋಣ. ಅಗೆ ಪೊಯ್ದ, ಅಗೆ ಒಯ್ದ, ಚಂದ್ರಮಂಡಲದ ಅಗೆಗಳ ಒಲ್, ಚಂದ್ರಮಂಡಲದ ಅಗೆಗಳ ಓಲ್, ಕಾರ ಮುಗಿಲ ಕೀಳ್ಸರಿಗಳ ಓಲ್, ಕೆಳಗು ಸರಿ ಕೀಳ್ಸರಿ, ಕೀಳ್ ಕೀಳ್ ಸರಿಗಳ ಓಲ್, ಸೊಗೈಸಿದುವು ಬೆಳ್ಕೊಡೆ, ಬಿಳಿದು ಕೊಡೆ ಬೆಳ್ಗೊಡೆ, ಬೆಳ್ಕೊಡೆ ಬೆಳ್ಗೊಡೆ, ಕಕಾರಕ್ಕೆ ಗಕಾರಾದೇಶ. ಕಂಬ ಕಂಬದೊಳ್, ಕಂಬದೊಳ್ ಕಂಬದೊಳ್, ಕಂಬಗಂಬದೊಳ್, ಕಂಬ ಕಂಬ ಕಂಬಗಂಬ, ಕಕಾರಕ್ಕೆ ಗಕಾರಾದೇಶ. ಕಂಬಗಂಬದೊಳ್ ಕೊಂಬುಗೊಂಬಿನೊಳ್, ಕೊಂಬಿನೊಳ್ ಕೊಂಬಿನೊಳ್, ಕೊಂಬುಗೊಂಬಿನೊಳ್, ಕೊಂಬು ಕೊಂಬಿನೊಳ್, ಕಕಾರಕ್ಕೆ ಗಕಾರಾದೇಶ. ಕೊಂಬು ಕೊಂಬು ಕೊಂಬುಗೊಂಬು, ಕೊಂಬುಗೊಂಬಿನೊಳ್ ಪೆರ್ಮಿಡಿಗಳ್, ಪಿರಿದು ಮಿಡಿ ಪೆರ್ಮಿಡಿ, ಪೆರ್ಮಿಡಿಗಳ್. ಇಲ್ಲಿ ಎರಡು ವಿಷಯಗಳನ್ನು ಹೇಳ್ತಾ ಇದ್ದಾನೆ ಕವಿ. ಈ ವನಕ್ಕೆ ಬಂದಿದ್ದಾನೆ ಯಶೋಮತಿ ತನ್ನ ಪತ್ನಿಯನ್ನು ಕೂಡಿಕೊಂಡು. ಆವಾಗ ವಸಂತ ಬಂತು. ಆ ವಸಂತದ ಲಕ್ಷಣಗಳನ್ನೆಲ್ಲ ಹೇಳ್ತಾನೆ. ವನ ಸೊಗಸಿದಂತಹದ್ದನ್ನು ಹೇಳ್ತಾನೆ. ವನ ಅಂತ ಹೇಳಿದಾಗ ಇದು ಸಹಜವಾದಂತಹ ಯಾವುದೋ ಕಾಡು ಎಂಬುದಾಗಿ ಗ್ರಹಿಸಬೇಕಾಗಿಲ್ಲ. ಉಪವನ ಅಂತ ಕೂಡ ನಾವು ತೆಗೆದುಕೊಳ್ಳಬಹುದು. ಹಾಗೆ ಉಪವನ ಎಂಬುದಾಗಿ ಗ್ರಹಿಸುವ ಹಾಗೆ ಇರುವಂತಹ ಚಿತ್ರಣಗಳು ಇಲ್ಲಿ ಇವೆ. ಯಾಕೆಂದರೆ ಕಂಬ ಕಂಬದೊಳ್ ಆ ಬೆಳ್ಗೊಡೆ ಸೊಗೈಸಿತು ಎಂಬಂತಹದ್ದೊಂದೊಂದು ಮಾತನ್ನು ಹೇಳ್ತಾನೆ. ಆದ್ದರಿಂದ ಬೇಕಾದ ರೀತಿಯಲ್ಲಿ ಕಂಬಗಳನ್ನು ಸ್ಥಾಪಿಸಿದಂತಹದ್ದು ಅದು ಉಪವನದ ಒಂದು ಲಕ್ಷಣ. ಹಾಗೆ ಅದು ಹೇಗಿತ್ತು ಎಂಬುದನ್ನು ಹೇಳ್ತಾ ಹೋಗ್ತಾನೆ. ಆದ ಆ ವರ್ಣನೆಯಲ್ಲಿ ಎರಡು ವಿಭಾಗಗಳಿವೆ ಎಂಬುದಾಗಿ ಹೇಳಿದೆ. ಅದನ್ನು ಈ ರೀತಿಯಲ್ಲಿ ಎರಡು ವಿಭಾಗಗಳನ್ನಾಗಿ ಮಾಡಿಕೊಳ್ಬೇಕು ಅನ್ವಯ ಮಾಡುವಾಗ. ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳವೊಲ್ ಬೆಳ್ಗೊಡೆ ಕಂಬಗಂಬದೊಳ್ ಸೊಗೈಸಿದುವು. ಆಮೇಲೆ ಕಾರ ಮುಗಿಲ ಕಿಳ್ಸರಿಗಳವೊಲ್ ಕೊಂಬುಗೊಂಬಿನೊಳ್ ಪೆರ್ಮಿಡಿಗಳ್ ಸೊಗೈಸಿದುವು. ಇಲ್ಲಿ ಸೊಗೈಸಿದುವು ಎಂಬುದು ಕ್ರಿಯಾಪದ. ಈ ಕ್ರಿಯಾಪದ ಎರಡು ವಾಕ್ಯಗಳಿಗೆ ಅನ್ವಯವಾಗ್ತದೆ.
ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳ ಒಲ್. ಅಗೆ ಪೊಯ್ದ, ಅಗೆ ಒಯ್ದ. ಅಗೆ ಎಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೇಜಿ ಎಂಬುದಾಗಿ ಹೇಳ್ತಾರೆ. ಈ ಭತ್ತವನ್ನು ನಾಟಿ ಮಾಡುವುದಕ್ಕಾಗಿ ನಾಟಿಗೆ ಮೊದಲು ಭತ್ತವನ್ನು ಬೀಜ ಹಾಕಿ, ಬೀಜ ಹಾಕಿ ಅಂದರೆ ಬಿತ್ತಿ ಎಂಬಂತಹದ್ದು. ಬಿತ್ತುವುದು ಅಂದರೆ ಬೀಜ ಹಾಕುವುದು ಅಂತ ಸಾಮಾನ್ಯವಾದ ಅರ್ಥ. ಇಲ್ಲಿ ನಮ್ಮ ಪ್ರದೇಶದಲ್ಲಿ ಬಿತ್ತುವುದು ಅಂತ ಹೇಳಿದರೆ ಬೀಜವನ್ನು ಎಸೆದು ಅದುವೇ ಗಿಡವಾಗಿ ಬೆಳೆದು ಮತ್ತೆ ಭತ್ತದ ಫಸಲು ಬರುವ ಅದಕ್ಕೆ ಬಿತ್ತುವುದು ಎಂಬುದಾಗಿ ಹೇಳ್ತಾರೆ ಈ ಪ್ರದೇಶದಲ್ಲಿ. ಮತ್ತೆ ಆ ಗಿಡವಾದ್ಮೇಲೆ ಆ ಗಿಡವನ್ನು ಕಿತ್ತು ಇನ್ನೊಮ್ಮೆ ನಾಟಿ ಮಾಡುವುದು ಅಥವಾ ನೆಡುವುದು ಉಂಟಲ್ಲ, ಅದಕ್ಕೆ ನೇಜ್ ಹಾಕುವುದು ಎಂಬುದಾಗಿ ಹೇಳ್ತಾರೆ. ಅಗೆ ಒಯ್, ಅಗೆ ಒಯ್ ಅಂತ ಹೇಳಿದ್ರೆ ಅಗೆ ಪೊಯ್, ಅಗೆ ಹಾಕುವುದು, ಗಿಡಕ್ಕಾಗಿ ಅಗೆ ಹಾಕುವುದು. ಆ ಗಿಡವನ್ನು ಮತ್ತೆ ಎತ್ತಿ ಅಂದ್ರೆ ಕಿತ್ತು ತೆಗೆದು ಪುನಃ ನೆಡುವುದು ಭತ್ತ ಅದ ಕೃಷಿಯಲ್ಲಿ ಇರುವಂತಹ ಪದ್ಧತಿ ಅದು. ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳ ಒಲ್. ಈಗ ಗಿಡ ಮಾಡುವುದಕ್ಕಾಗಿ ಈ ಭತ್ತವನ್ನು ಬಿತ್ತಿದಾಗ ಅವೆಲ್ಲ ಮೊಳಕೆ ಬರ್ತವೆ. ಆ ಮೊಳಕೆಗಳು ಒತ್ತೊತ್ತಾಗಿ ಇರ್ತವೆ, ಚಂದವಾಗಿರ್ತವೆ. ಆ ಮೊಗೆಗಳ ರೀತಿಯಲ್ಲಿ ಶೋಭಿಸಿದುವಂತೆ ಯಾವುವು ಎಂಬುದಾಗಿ ಹೇಳ್ತಾನೆ. ಕಂಬ ಕಂಬದೊಳ್ ಬೆಳ್ಗೊಡೆ, ಕಂಬ ಕಂಬದಲ್ಲಿ ಬಿಳಿದಾದ ಕೊಡೆಗಳನ್ನು ಅಲಂಕಾರಕ್ಕಾಗಿ ಅಲ್ಲಿ ಹಾಕಲಾಗಿತ್ತು, ಅಂದರೆ ಕಟ್ಟಲಾಗಿತ್ತು. ರಾಜ ಬರ್ತಾನೆ, ರಾಣಿ ಬರ್ತಾಳೆ, ಪರಿವಾರ ಬರ್ತದೆ ಎಂಬ ಕಾರಣದಿಂದ ಆ ಉಪವನಕ್ಕೆ ಅಥವಾ ಉದ್ಯಾನವನಕ್ಕೆ ಅಥವಾ ವನಕ್ಕೆ ಬರುವ ದಾರಿಗಳಲ್ಲೆಲ್ಲ ಯಾವ ಕಂಬಗಳಿವೆಯೋ ಆ ಕಂಬಗಳಲ್ಲೆಲ್ಲ ಅಲಂಕಾರ ಮಾಡಲಾಗಿತ್ತು. ಏನು ಅಲಂಕಾರ ಮಾಡಲಾಗಿತ್ತು ಅಂದರೆ ಚಿಕ್ಕ ಚಿಕ್ಕ ಕೊಡೆಗಳನ್ನು ಆ ಕಂಬಗಳ ತುದಿಗಳಿಗೆ ಕಟ್ಟಲಾಗಿತ್ತು ಬಿಡಿಸಿ. ಅವು ವೃತ್ತಾಕಾರವಾಗಿ ಇವೆ. ಕೊಡೆಯ ಆಕಾರ ಸಾಮಾನ್ಯವಾಗಿ ವೃತ್ತಾಕಾರ. ಈ ಕೊಡೆಗಳು ಹೇಗೆ ಇದ್ವು ಅಂತ ಹೇಳಿದ್ರೆ ಚಂದ್ರಮಂಡಲದ ಅಗೆಗಳವಲ್, ಅಗೆಯೊಯ್ದ ಚಂದ್ರಮಂಡಲದ ಅಗೆಗಳವಲ್ ಅಂದ್ರೆ ಚಂದ್ರಮಂಡಲದ ಚಂದ್ರ ಬೀಜಗಳನ್ನೇ ತಂದು ಅಗೆ ಹಾಕಿದ ಹಾಗೆ. ಅಂದ್ರೆ ಒಂದು ಚಂದ್ರ ಇದ್ದಾನೆ, ಇದು ಉತ್ಪ್ರೇಕ್ಷೆಯ ರೂಪವೇ ಇದು. ಈ ಹೋಲಿಕೆ ಒಲ್ ಅಂತ ಇರುವ ಕಾರಣ ಇದು ಉಪಮೆ. ಹೇಗೆ ಉಪಮೆ ಅಂತ ಹೇಳಿದ್ರೆ ಚಂದ್ರಮಂಡಲದ ಅಗೆಗಳನ್ನು ಇಲ್ಲಿ ಅಗೆ ಒಯ್ದಾಗ ಚಂದ್ರಮಂಡಲಗಳು ಮೊಳಕೆ ಬಂದಿವೆ, ತುಂಬಾ ಚಂದ್ರಗಳುಂಟು ಎಂಬ ಅರ್ಥ. ಹಾಗೆ ಅನೇಕ ಚಂದ್ರಗಳ ಹಾಗೆ ಈ ಕೊಡೆಗಳು ಕಂಡು ಎಂಬುದನ್ನು ಹೇಳ್ತಾನೆ. ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳ ಒಲ್.
ಬೀಜ ಬಿತ್ತಿದಂಥ ಚಂದ್ರಮಂಡಲದ ಬೀಜಗಳನ್ನೇ ಬಿತ್ತಿದಾಗ ಆ ಚಂದ್ರಮಂಡಲಗಳು ಮೊಳೆತು ಮೇಲೆ ಬಂದುವೋ ಎಂಬ ಹಾಗೆ, ಸಾಲು ಸಾಲಾಗಿ ಮೊಳೆತು ಮೇಲೆ ಬಂದುವೋ ಎಂಬ ಹಾಗೆ ಬೆಳ್ಗೊಡೆ, ಕಂಬ ಕಂಬದಲ್ಲಿ ಬೆಳ್ಗೊಡೆ ಸೊಗೈಸಿದುವು, ಬೆಳ್ಗೊಡೆ ಸೊಗೈಸಿದುವು, ಬೆಳ್ಗೊಡೆ ಸೊಗೈಸಿ, ಬೆಳ್ಗೊಡೆ ಅಂತ ಹೇಳಿದ್ರೆ ಅದು ಬಹುವಚನ, ಅದು ಬೆಳ್ಗೊಡೆಗಳ ಸಮೂಹ ಎಂಬ ಅರ್ಥ. ಅದಕ್ಕೆ ಜಾತ್ಯೇಕವಚನ ಎಂಬುದಾಗಿ ಹೇಳುವುದುಂಟು. ಬೆಳ್ಗೊಡೆ ಸೊಗೈಸಿದುವು, ಬೆಳ್ಗೊಡೆಗಳ ಸಮೂಹ ಸೊಗೈಸಿತು, ಶೋಭಿಸಿತು ಎಂಬ ಅರ್ಥ. ಈಗ ಈ ಒಂದು ಸಮೂಹವನ್ನೇ ಏಕವಚನದ ರೂಪದಲ್ಲಿ ಹೇಳಿ ಕ್ರಿಯಾಪದಕ್ಕೆ ಬಹುವಚನ ಕೊಡುವಂತಹದ್ದುಂಟು. ಉದಾಹರಣೆಗೆ ಆನೆ ನೂಂಕಿದುವು ಎಂಬುದಾಗಿ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದುಂಟು. ಅಂದ್ರೆ ಆನೆಗಳು ನೂಂಕಿದುವು ಎಂಬ ಅರ್ಥ, ಆನೆ ನೂಂಕಿದುವು ಅಂತ ಹೇಳಿದ್ರೆ. ಹಾಗೆ ಇಲ್ಲಿ ಬೆಳ್ಗೊಡೆ ಸೊಗೈಸಿದುವು ಅಂತ ಹೇಳಿದ್ರೆ ಬೆಳ್ಗೊಡೆಗಳ್ ಸೊಗೈಸಿದುವು ಎಂಬ ಅರ್ಥ. ಹೀಗೆ ರಾಜನ ವೈಭವವನ್ನು ಸಾರುವುದಕ್ಕಾಗಿ, ರಾಜನು ಬರುವಾಗ ಆತನನ್ನು ಸ್ವಾಗತಿಸಲಿಕ್ಕೆ ಬೇಕಾಗಿ ಈ ಕಂಬ ಕಂಬದಲ್ಲಿ ಕೊಡೆಗಳನ್ನು ಕಟ್ಟಲಾಗಿದೆ, ಬಿಡಿಸಿ ಕಟ್ಟಲಾಗಿದೆ. ಸಣ್ಣ ಸಣ್ಣ ಅಲಂಕಾರದ ಕೊಡೆಗಳಿರಬಹುದು. ಆ ಕೊಡೆಗಳು ಹೇಗಿದ್ದು ಅಂತ ಹೇಳಿದ್ರೆ, ಚಂದ್ರ ಬೀಜಗಳನ್ನೇ ತಂದು, ಆ ಚಂದ್ರಮಂಡಲವನ್ನೇ ಇಲ್ಲಿ ತಂದು ಬೀಜ ಬಿತ್ತಿದಾಗ ಅವು ಹೇಗೆ ಮೊಳೆತು ಗಿಡಗಳಾಗ್ತವೋ ಹಾಗೆ ಎಲ್ಲ. ಇದು ಕೊಡೆ ಸಣ್ಣದಾಗಿತ್ತು ಎಂಬುದಕ್ಕೆ ಅಗೆ ಉದಾಹರಣೆ, ಅದನ್ನು ನೋಡಬೇಕು. ಅಗೆ ಅಂದ್ರೆ ಎಳೆಯ ಗಿಡ, ಭತ್ತದ ಸಸಿ, ಭತ್ತದ ಸಸಿ ಎಳೆಯದು. ಹಾಗೆ ಇಲ್ಲಿ ಚಂದ್ರಮಂಡಲದ ಅಗೆಗಳು ಅಂತ ಹೇಳಿದಾಗ ಚಂದ್ರಮಂಡಲ ದೊಡ್ಡದಾದಂತಹದ್ದು, ಇವೆಲ್ಲ ಸಣ್ಣ ಸಣ್ಣದು. ಆ ಸಣ್ಣ ಸಣ್ಣ ಕೊಡೆಗಳು ಮರಿ ಚಂದ್ರಗಳ ಹಾಗೆ ಗೋಚರಿಸಿದುವು ಎಂಬರ್ಥ. ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳ ಒಲ್ ಕಂಬ ಕಂಬದೊಳ್ ಬೆಳ್ಗೊಡೆ ಸೊಗೈಸಿದುವು. ಬೆಳ್ಕೊಡೆ ಬಿಳಿದಾದಂತಹ ಕೊಡೆಗಳು ಇಲ್ಲಿ ರಾಜನ ಶ್ವೇತಛತ್ರ ಅಲ್ಲ, ಅಲಂಕಾರಕ್ಕಾಗಿ ಇರಿಸಲಾದಂತಹ ಬೆಳ್ಗೊಡೆಗಳು ಎಂಬರ್ಥ. ಹಾಗೆ ಆಮೇಲೆ ಕಾರಮುಗಿಲ ಕಿಳ್ಸರಿಗಳ ಒಲ್, ಕಾರಮುಗಿಲ್ ಅಂದ್ರೆ ಮಳೆಗಾಲದ ಮುಗಿಲು, ಆ ಮುಗಿಲಿನಿಂದ ಕಿಳ್ಸರಿಗಳ ಒಲ್, ಕಿಳ್ ಎಂಬುದು ಕೆಳಗು ಎಂಬುದಕ್ಕೆ ಬಂದಂತಹ ಆದೇಶ, ಕೆಳಭಾಗಕ್ಕೆ ಕೆಳಕ್ಕೆ ಮೊಗ ಮಾಡಿಕೊಂಡು ಇಳಿಯುವ ಎಂಬ ಅರ್ಥ. ಕೀಳ್ಸರಿಗಳು, ಸರಿ ಅಂದ್ರೆ ಪ್ರವಾಹ, ಮುಗಿಲಿನಿಂದ ಇಳಿಯುವಂತಹದ್ದು ಮಳೆ. ಹಾಗೆ ಆ ಕಾರ ಮುಗಿಲ ಬೆಳ್ಸರಿ ಕಿಳ್ಸರಿ, ಕೆಳಗೆ ಇಳಿಯುವಂತಹ ಪ್ರವಾಹ ಅಂದ್ರೆ ಮಳೆಹನಿಗಳು ಎಂಬಂಥ ಅರ್ಥ. ಅದು ದೊಡ್ಡ ದೊಡ್ಡದಾದಂತಹ ಮಳೆಹನಿಗಳು, ಸಣ್ಣ ಸಣ್ಣದಲ್ಲ.
ದೊಡ್ಡ ಮಳೆ ಹನಿ ಅಂತ ಹೇಳಿದಾಗ ಅದು ಆಲಿಕಲ್ಲುಗಳೂ ಇರಬಹುದು, ಸಣ್ಣ ಸಣ್ಣ ಉಟ್ಟುಟಾದ ಆಲಿಕಲ್ಲುಗಳು. ಅದು ಬರೇ ಹನಿಯ ಹಾಗಲ್ಲ. ಈ ಪ್ರಾರಂಭದ ಮಳೆಯ ಸಂದರ್ಭದಲ್ಲಿ ಬೀಳುವ ಹನಿಗಳನ್ನು ನಾವು ಗಮನಿಸಿದರೆ ಆ ಹನಿಗಳು ದೊಡ್ಡ ದೊಡ್ಡದಾಗಿರ್ತವೆ, ಬರೇ ಸಣ್ಣ ಹನಿಗಳಲ್ಲ, ದೊಡ್ಡ ದೊಡ್ಡ ಬಿಂದುಗಳು. ಅವು ಮಾಡಿದ ಮೇಲೆಲ್ಲ ಬೀಳುವಾಗ ಶಬ್ದಗಳಾಗ್ತವೆ. ಅವುಗಳೇ ಇನ್ನೂ ಒಟ್ಟಾಗಿ ಆಲಿಕಲ್ಲು ಅಂತ ಹೇಳಿ ಕಲ್ಲಿನ ರೂಪದಲ್ಲಿ, ಗಡ್ಡೆಗಳ ರೂಪದಲ್ಲಿ ಬೀಳುವಂತಹದ್ದುಂಟು. ಆಲಿಕಲ್ಲು, ಆಲಿಕಲ್ಲು ಮಳೆ ಅಂತ ಮೊದಲ ಮಳೆಗೆ ಆಲಿಕಲ್ಲು ಸುರಿಯುವಂತಹದ್ದು ಉಂಟು ಕೆಲವು ಕಡೆಗಳಲ್ಲಿ. ಇವು ಹೇಗೆ ಕಂಡುವು, ಈ ದೊಡ್ಡ ದೊಡ್ಡ ಹನಿಗಳು ಹೇಗೆ ಕಂಡುವು ಅಂತ ಹೇಳಿದರೆ, ಕಾರ ಮುಗಿಲ ಕಿಳ್ಸರಿಗಳ ಒಲ್ ಕೊಂಬು ಕೊಂಬಿನೊಳ್ ಪೆರ್ಮಿಡಿಗಳು ಸೊಗೈಸಿದುವು. ಕೊಂಬು ಕೊಂಬಿನೊಳ್, ಈ ಕಂಬ ಅಂತ ಹೇಳಿದ್ರೆ ನೆಟ್ಟ ಕಂಬ, ಕೊಂಬು ಅಂತ ಹೇಳಿದ್ರೆ ಮರದಿಂದ ಹೊರಟಂತಹ ಗೆಲ್ಲು, ಗೆಲ್ಲು ಗೆಲ್ಲಿನಲ್ಲಿ ಮರದಿಂದ ಹೊರಟಂತಹ ಕೊಂಬೆ, ಕೊಂಬು ಅಥವಾ ಕೊಂಬೆ ಅಂತ ಹೇಳಬೇಕು. ಕೊಂಬೆ ಕೊಂಬೆಯಲ್ಲಿ ಗೆಲ್ಲು ಮರದಿಂದಲೇ ಹೊರಟಂತಹದ್ದು, ಆ ಗೆಲ್ಲಿನಿಂದ ಹೊರಟಂತಹದ್ದು ಕೊಂಬೆ. ಹಾಗೆ ಅದನ್ನು ನಾವು ಗೆಲ್ಲು, ಸಣ್ಣ ಸಣ್ಣ ಗೆಲ್ಲುಗಳು ಎಂಬುದಾಗಿ ಹೇಳಬಹುದು. ಅಂದ್ರೆ ಗೆಲ್ಲು ಎಂಬುದಾಗಿ ಹೇಳುವುದು ಮುಖ್ಯವಾಗಿ ಆ ಮುಖ್ಯವಾದಂತಹ ಮರದ ಕಾಂಡ ಭಾಗ ಏನಿದೆ ಅದರಿಂದ ಹೊರಟಂತಹದ್ದು ಗೆಲ್ಲು. ಆ ಗೆಲ್ಲಿನಿಂದ ಹೊರಟಂತಹದ್ದು ಇನ್ನೊಂದು ಗೆಲ್ಲು ಇರಬಹುದು, ಅದರಿಂದ ಹೊರಟಂತಹದ್ದು ಕೊಂಬೆ ಇರಬಹುದು. ಹೀಗೆ ಸಣ್ಣ ಸಣ್ಣ ಕವಲುಗಳಿಗೆ ಕೊಂಬೆ ಅಥವಾ ಕೊಂಬು ಎಂಬುದಾಗಿ ಹೇಳುವುದು. ಆ ಮಿಡಿಗಳು, ಈಗ ಮಾವಿನ ಮರದಲ್ಲಿ ಮಿಡಿಗಳಾಗುವಂತಹದ್ದು ಈ ಕೊಂಬೆಗಳ ತುದಿಯಲ್ಲಿ ಆಗುವಂತಹದ್ದು. ಹಲಸಿನ ಮರದಲ್ಲಿ ಹಾಗಲ್ಲ, ಅದು ಕಾಂಡದಿಂದಲೇ ಆಗುವಂತಹದ್ದು, ಅದು ಬೇರಿನಿಂದಲೇ ಆಗುವಂತಹದ್ದು ಕೂಡ ಉಂಟು. ಬೇರಿಂದ ಹಲಸು ಕಾತಂತೆ ಅಂತ ಒಂದು ಸರ್ವಜ್ಞನಲ್ಲಿ ಒಂದು ಬರ್ತದೆ. ಬೇರಿನಿಂದಲೇ ಹಲಸು, ಅದರ ಹಲಸಿನ ಮಿಡಿಗಳು, ಹಲಸಿನ ಮಿಡಿಗಳಿಗೆ ಬೇರೆ ಹೆಸರುಂಟು, ಕಳ್ಳಿಗೆ ಎಂಬಂತಹ ಹೆಸರುಂಟು ಈ ಪ್ರದೇಶದಲ್ಲಿ. ಅವು ಬಂದ ಹಾಗೆ ಎಂಬ ಅರ್ಥ. ಅದು ಇದು ಕೊಂಬೆಯಲ್ಲಿ ಬರುವಂತಹದ್ದು. ಆದ್ದರಿಂದ ಸಾಮಾನ್ಯವಾಗಿ ಮರಗಳಲ್ಲಿ ಈ ಕೊಂಬೆ ಕೊಂಬೆಗಳಲ್ಲಿ ಮಿಡಿಗಳು ಬೀಳ್ತವೆ. ಪೆರ್ಮಿಡಿಗಳು, ಆ ಮಿಡಿಗಳು ದೊಡ್ಡದಾಗಿವೆ, ಅಂದ್ರೆ ಇನ್ನೂ ಕಾಯಿ ಆಗಲಿಲ್ಲ. ಆ ಮಿಡಿ ಸಣ್ಣ ಕಾಳಿನಷ್ಟು ದೊಡ್ಡದಲ್ಲ, ಸ್ವಲ್ಪ ದೊಡ್ಡದು ಎಂಬ ಅರ್ಥ. ಆ ಮಿಡಿಯ ಕಾಳುಗಳು ಸಣ್ಣ ಧಾನ್ಯದ ಕಾಳಿನಷ್ಟು ಸಣ್ಣದಲ್ಲ, ಸ್ವಲ್ಪ ದೊಡ್ಡದಾದಂತಹದ್ದು ಪೆರ್ಮಿಡಿಗಳು ಎಂಬುದಾಗಿ ಹೇಳಿದ್ದಾನೆ. ಆ ಪೆರ್ಮಿಡಿಗಳು ಹೇಗೆ ತೋರಿದುವು ಅಂತ ಹೇಳಿದರೆ, ಕಾರಮುಗಿಲ ಕಿಳ್ಸರಿಗಳವಲ್, ಕಾರಮುಗಿಲ್, ಆ ಮುಗಿಲಿನಿಂದ ಈ ಮಿಡಿಗಳು ಕೆಳಗೆ ಸೂಸುತ್ತಾ ಇರುವ ಹಾಗೆ ಅಂತ. ಈ ಮರದ ಎಲೆಗಳು ತುಂಬಿದಂತಹ ಇಡೀ ಮರದ ಸ್ವರೂಪವನ್ನು ಕಾರ್ಮುಗಿಲಿಗೆ ಹೋಲಿಸಿದ್ದಾನೆ. ಆ ಕಾರ್ಮುಗಿಲಿನಲ್ಲಿ ಈ ಮಿಡಿಗಳು ಅಲ್ಲಿಂದ ಸುರಿತಾ ಇರುವಂತಹ, ಕೆಳಗೆ ಸುರಿತಾ ಇರುವಂತಹ ದೊಡ್ಡ ದೊಡ್ಡ ಹನಿಗಳ ಹಾಗೆ ಎಂಬುದಾಗಿ ಆ ಹೋಲಿಕೆಯನ್ನು ಕೊಟ್ಟಿದ್ದಾನೆ. ಕಾರಮುಗಿಲ ಕಿಳ್ಸರಿಗಳ ಒಲ್, ಕಾರ್ಮುಗಿಲಿನಿಂದ ಕೆಳಗಿಳಿಯುವಂತಹ ಪ್ರವಾಹಗಳ ಹಾಗೆ ದೊಡ್ಡ ದೊಡ್ಡ ಬಿಂದುಗಳ, ನೀರಿನ ದೊಡ್ಡ ದೊಡ್ಡ ಬಿಂದುಗಳು, ಅವುಗಳ ಹಾಗೆ ಸೊಗೈಸಿದುವು. ಕೊಂಬು ಕೊಂಬಿನೊಳ್ ಪೆರ್ಮಿಡಿಗಳ್, ಕೊಂಬು ಕೊಂಬಿನಲ್ಲಿಯೂ ದೊಡ್ಡ ದೊಡ್ಡ ಮಿಡಿಗಳು ಶೋಭಿಸಿದುವು ಅಂತ ಹೇಳಿ. ಅಂದ್ರೆ ವಸಂತ ಕಾಲ, ಅಲ್ಲಿ ಹೂ ಬಿಟ್ಟಿತು, ಹೂ ಆದ್ಮೇಲೆ ಮಿಡಿಗಳು ಬಂದು ಎಂಬುದನ್ನು ಹೇಳ್ತಾನೆ. ಹಾಗೆ ಇಲ್ಲಿ ಇದಕ್ಕೆ ಕ್ರಮಾನ್ವಯ ಅಂತ ಮಾಡಿಕೊಳ್ಬೇಕು. ಆ ಕ್ರಮಾನ್ವಯ ಅಂತ ಹೇಳಿದ್ರೆ ಈಗ ಅಗೆವೊಯ್ದ ಚಂದ್ರಮಂಡಲದ ಅಗೆಗಳವೊಲ್, ಕಾರಮುಗಿಲ ಕಿಳ್ಸರಿಗಳವೊಲ್, ಎರಡೂ ಹೋಲಿಕೆಗಳನ್ನು ಕೊಟ್ಟಿದ್ದಾನೆ. ಸೊಗೈಸಿದುವು, ಮಧ್ಯದಲ್ಲಿ ಕ್ರಿಯಾಪದ ಇದೆ. ಬೆಳ್ಗೊಡೆ ಕಂಬ ಕಂಬದೊಳ್ ಕೊಂಬು ಕೊಂಬಿನೊಳ್ ಪೆರ್ಮಿಡಿಗಳ್. ಇಲ್ಲಿ ಆ ಉಪಮೆಯನ್ನು ಕ್ರಮವಾಗಿ ಮೊದಲು ಹೇಳಿದ್ದಾನೆ. ಆಮೇಲೆ ಅದು ಯಾವುದು ಏನು ಅಂತ ಹೇಳುವಂತಹದ್ದು ಆ ವಸ್ತುಗಳನ್ನು ಅನಂತರ ಹೇಳಿದ್ದಾನೆ. ಅದು ಕ್ರಮಾಗತವಾಗಿ ಹೇಳಿದ್ದಾನೆ. ಅಂದ್ರೆ ಅಗೆ ಒಯ್ದ ಚಂದ್ರಮಂಡಲ ಒಂದು, ಕಾರಮುಗಿಲ ಕಿಳಸರಿ ಇನ್ನೊಂದು. ಇವುಗಳು ಯಾವುದು, ಇವುಗಳು ಯಾವುದು, ಈ ಹೋಲಿಕೆ ಯಾವುಗಳಿಗೆ ಅಂತ ಹೇಳಿದ್ರೆ ಕಂಬ ಕಂಬದೊಳ್ ಸೊಗೈಸಿದ ಬೆಳಗೊಡೆಗೂ, ಕೊಂಬು ಕೊಂಬಿನೊಳ್ ಸೊಗೈಸಿದ ಪೆರ್ಮಿಡಿಗಳಿಗೂ. ಹಾಗೆ ಅಗೆ ಒಯ್ದ ಚಂದ್ರಮಂಡಲದ ಅಗೆಗಳವೊಲ್ ಕಂಬ ಕಂಬದೊಳ್ ಬೆಳ್ಗೊಡೆ ಸೊಗೈಸಿದುವು. ಆಮೇಲೆ ಕಾರಮುಗಿಲ ಕಿಳ್ಸರಿಗಳವೊಲ್ ಕೊಂಬು ಕೊಂಬಿನೊಳ್ ಪೆರ್ಮಿಡಿಗಳ್ ಸೊಗೈಸಿದುವು ಎಂಬುದಾಗಿ ಎರಡು ವಾಕ್ಯಗಳನ್ನು ಮಾಡಬೇಕು. ಎರಡು ಕ್ರಮಾಗತವಾಗಿ ಕ್ರಿಯಾಪದ ಒಂದೇ ಸಲ ಸೂಚಿತವಾಗಿದೆ. ಎರಡು ವಾಕ್ಯಗಳಿಗೂ ಆ ಕ್ರಿಯಾಪದವನ್ನು ಕ್ರಮವಾಗಿ ನಾವು ಅನ್ವಯ ಮಾಡಿಕೊಡಬೇಕು. ಹೀಗೆ ವಸಂತ ಕಾಲದ ವೈಶಿಷ್ಟ್ಯವನ್ನು ವರ್ಣನೆ ಮಾಡಿದ್ದಾನೆ. ನಮಸ್ಕಾರ.